ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಗೋವಾದಿಂದ ನಾವು ಬಂದಿದ್ದಾಯಿತು. ಬಂದಿದ್ದ ತಕ್ಷಣ ಇನ್ನೂ ನಾವು ಅಲ್ಲಿ ಬಸ್ ಇಳಿದು ಬಂದ್ವಿ. ಅಷ್ಟರಲ್ಲೇ ನನ್ನ ಮಗ ನೋಡಬೇಕಾಯ್ತು. ಇಬ್ಬರು ಬಿಕೋ ಅಂತ ನೋಡ್ತವ್ರೆ, ನಮ್ಮಮ್ಮ ಎಲ್ಲೋ ಹೋಗಿದ್ದಾರೆ, ಈಗ ಬಂದ್ರಲ್ಲ ಅಂತ ಒಂಥರ ಖುಷಿ, ನನಗೂ ಒಂಥರ ನೋವು ಅನ್ನಿಸ್ತು. ಏನಂದರೆ ನಾವು ಏನೂ ಕರ್ಕೊಂಡು ಹೋಗಿಲ್ಲ ಅಂದರೆ, ದೊಡ್ಡವನು ಎಲ್ಲೂ ಬರಲ್ಲ ನಮ್ಮ ಜೊತೆ, ಹೊರಗಡೆ ಹೋಗೋಣ ಬಾ ಹಿಂಗೆ ಅಂದರೆ ಅವ್ನು ಬರೋದೇ ಇಲ್ಲ. ಚಿಕ್ಕವನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅವನು 10th ಈಗ, SSLC ಆಗಿರೋದ್ರಿಂದ ಇನ್ನು ನಾವು ಹೋಗೋದೊಂದು ದಿನ ಬರೋದೊಂದು ದಿನ, ಅಲ್ಲಿ 3 ಡೇಸು 5 ಡೇಸು ಸ್ಕೂಲ್ ಇದಾಗುತ್ತೆ ಅಂತಂದು ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಯಾವಾಗಲಾದರೂ ಬೇಸಿಗೆ ರಜೆಯಲ್ಲಿ ಒಂದು ಟ್ರಿಪ್ ಕರ್ಕೊಂಡು ಹೋಗೋಣ ಅಂತಂದು ನಾವೇ ಹೋಗಿ ಬಂದಿದ್ದಷ್ಟೇ. ಹಾಗೆ ಈ ಟ್ರಿಪ್ಪು ಪ್ಯಾಕೇಜ್ ಬಗ್ಗೆ ನಿಮ್ಮ ಜೊತೆ ಹೇಳಬೇಕು, ಯಾರಾದರೂ ಹೋಗೋರಿದ್ದರೆ ನಿಮಗೂ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾವು ಹೋಗಿ ಬಂದ್ವಲ್ಲ. ಹಾಗೆ ಇದು ಟೋಟಲ್ ಪ್ಯಾಕೇಜ್ ಬಂದುಬಿಟ್ಟು, ಅಂದರೆ ನಾವು ವಾಟರ್ ಆ್ಯಕ್ಟಿವಿಟೀಸು ವಿತ್ತು ಹೋಗೋದು ಬರೋದು ಚಾರ್ಜಸ್ಸು, ಅಲ್ಲಿ ಲಂಚ್ದು ರೂಮ್ದು ಪ್ರತಿಯೊಂದು ಇನ್ಕ್ಲೂಡ್ ಆಗಿರುತ್ತೆ. ನಾವಿನ್ನೇನು ಎಕ್ಸ್ಟ್ರಾ ನಾವೇನಾದರೂ ಪರ್ಸ್ನಲಿ ಏನಾದರೂ ಖರ್ಚು ಮಾಡ್ಕೋಬೇಕು ಅಂದರೆ ತಗೊಂಡೋಗ್ಬೋದು ಅಮೌಂಟು. ಇಲ್ಲ ಅಂದರೆ ಅವ್ರ ಪ್ಯಾಕೇಜಲ್ಲೇ ಟೋಟಲ್ ಎಲ್ಲನೂ ಇರುತ್ತೆ. ನಾವೇನಾದರೂ ಸಪ್ರೇಟಾಗಿ ಏನಾದರೂ ಪರ್ಚೇಸ್ ಮಾಡಬೇಕು ಈ ಥರಕ್ಕೆ ಮಾತ್ರ ಎಕ್ಸ್ಟ್ರಾ ದುಡ್ಡಾಗುತ್ತೆ. ಇನ್ನು ನಾವು 7K pay ಮಾಡಿರ್ತೀವಲ್ಲ, ಅದು ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ನಾವು ಹೋಗಿರೋವಂಥ ಪ್ಯಾಕೇಜಲ್ಲಿ ವಾಟರ್ ಆ್ಯಕ್ಟಿವಿಟೀಸು ಇನ್ಕ್ಲೂಡ್ ಆಗಿರಲಿಲ್ಲ, ಯಾಕಂದರೆ ಅಲ್ಲಿ ಫುಲ್ಲು ಮಳೆ ಇದ್ದಿದ್ದ ಕಾರಣಗಳಿಂದ ಅದು ಲೆಸ್ ಮಾಡಿದರು. ಹಾಗಾಗಿ ನಾವು 5,500 ಟೋಟಲ್ ಪ್ಯಾಕೇಜ್ ಬಂದುಬಿಟ್ಟು 5,500ಕ್ಕೆ ವಾಟರ್ ಆ್ಯಕ್ಟಿವಿಟೀಸ್ ಒಂದು ಲೆಸ್ ಆಗಿ ಇನ್ನೆಲ್ಲನೂ ಇತ್ತು. ಹಾಗಾಗಿ ನಿಮ್ಗೆ ಅದನ್ನು ಬೇಕಂದರೆ 7K ಆಗುತ್ತೆ, ಅಂದರೆ 7,000 ಆಗುತ್ತೆ. ಇಲ್ಲ ನಮ್ಗೆ ಅದು ಬೇಡ ಅಂದರೆ 5,500 ಆಗುತ್ತೆ. ನಾವು 5,500 ಪ್ಯಾಕೇಜಲ್ಲಿ ಹೋಗಿ ಬಂದಿದ್ದು. ಹಾಗೆ ಫುಡ್ ಅಂತೂ ಅನ್ಲಿಮಿಟೆಡ್, ನೀವು ಎಷ್ಟಾದರೂ ಊಟ ಮಾಡ್ಬೋದು, ವೆಜ್ ಆರ್ ನಾನ್ ವೆಜ್ ಯಾವ್ದು ಬೇಕಾದ್ರೂ ತಿನ್ಕೋಬೋದು, ಯಾರು ಬೇಕಾದರೂ ಹೋಗ್ಬೋದು. ಸೊ ಇದೇ ಥರ ಅಂತ ಏನು ರಿಸ್ಟ್ರಿಕ್ಷನ್ ಏನಿಲ್ಲ ಅವ್ರ ಇದರಲ್ಲಿ. ಹಾಗೆ ಇದು ಏನಂತ ಜರ್ನಿ ಎಲ್ಲ ತುಂಬ ಸೇಫ್ ಆ್ಯಂಡ್ ಸೆಕ್ಯೂರ್. ಅವರು ರೂಮ್ ಮಾಡೋ ಅಂತ ಆಗಿರ್ಬೋದು, ಪ್ಲೇಸ್ ಆಗಿರ್ಬೋದು, ಇಲ್ಲ ಜರ್ನಿ ಟೈಮಲ್ಲಿ ಎಲ್ಲನೂ ಆರಾಮಾಗಿ ಸೇಫಾಗಿ ಹೋಗಿ ಬರ್ಬೋದು, ಕಣ್ಣು ಮುಚ್ಕೊಂಡು ಹೋಗಿ ಬರ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಹಾಗೆ ನಿಮ್ಗೆ ಏನಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಾವು ಅವ್ರ ಪ್ಯಾಕೇಜಲ್ಲಿ ಹೋಗಿ ಬರಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ, ಈಗ ಗೋವಾ ನೋಡಬೇಕು ಅಂದರೆ ಅಲ್ಲಿಗೆ ಹೋಗ್ಬೇಕಂದ್ರೆ ಕಂಪಲ್ಸರಿ ಭಾಷೆ ಅನ್ನೋದು ಬರಬೇಕಲ್ಲ. ಹಾಗಾಗಿ ನಮಗೆ ಅಷ್ಟೊಂದಾಗಿ ನಮಗೆ ಲ್ಯಾಂಗ್ವೇಜ್ ಯಾವುದು ಬರ್ತಾ ಇರಲಿಲ್ಲ. ನಮ್ಮದು ಕನ್ನಡ, ತೆಲುಗು ಇವೆರಡು ಬಿಟ್ಟರೆ ನನಗಿನ್ಯಾವುದು ಹಿಂದಿ, ಇಂಗ್ಲೀಷು, ತಮಿಳು ಈ ಥರ ಏನೂ ಬರಲ್ಲ. ಹಾಗಾಗಿ ಅವರೇ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು, ಇನ್ನು ಪ್ಯಾಕೇಜಲ್ಲಿ ಅಂದರೆ ಅವರೇ ನೋಡ್ಕೊಂತಾರೆ ಎಲ್ಲನೂ, ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅರ್ಥ ಆಗೋ ರೀತಿ. ಅದಕ್ಕೋಸ್ಕರ ನೀವು ಹೋಗ್ಬೇಕಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೋಡಿ ಅವ್ರಿಗೆ DM ಮಾಡಿ, ಅಂದರೆ ಮೆಸೇಜ್, ವಾಟ್ಸಪ್ ಮೆಸೇಜ್ ಮಾಡಿ ಅಷ್ಟೇ, ಕಾಲ್ ಆಗಲ್ಲ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಬಿಟ್ಟು ನಾವು ಈ ಥರ ಒಂದು ಬರಬೇಕು ಅಂದ್ಕೊಂಡಿದ್ದೀವಿ ಅಂತ ನೀವು ಅಲ್ಲಿ ಡಿಸ್ಕಷನ್ ಮಾಡ್ಬೋದು. ಅವರೆಲ್ಲನೂ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ನೀಟಾಗಿ ಹೇಳ್ತಾರೆ. ಕನ್ನಡದಲ್ಲೇ ಮಾಡಿ, ಓಕೆ, ನಮ್ಗೆ ಇಂಗ್ಲೀಷೇ ಬರಲ್ಲ ಅನ್ನೋರು ಕನ್ನಡದಲ್ಲೂ ಮಾಡಿ ಆರಾಮಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಷ್ಟು ನಾವು ಹೋಗಿ ಬಂದಿರುವಂಥ ಟೂರ್ ಪ್ಯಾಕೇಜ್ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದೀನಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಬನ್ನಿ, ಆರಾಮಾಗಿ ಸೇಫಾಗಿ ಬರ್ತೀರಾ ಹೋಗ್ಬಿಟ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಟ್ರಿಪ್ಪು ಹೋಗಿದ್ವಲ್ಲ, ಆ ವೀಡಿಯೋಸ್ಗಂತೂ ತುಂಬ ಮೆಸೇಜುಗಳು, ಅದರಲ್ಲಿ ಅರ್ಧ ಗುಡ್ ಮೆಸೇಜು, ಇನ್ನು ಅರ್ಧ ಬ್ಯಾಡ್ ಮೆಸೇಜು. ಬ್ಯಾಡ್ ಅಂದರೆ ಯಾವ ಥರ, ಒಬ್ಬರು ಇದು ಮಾಡಿದರು, ಕಾಮೆಂಟ್ ಮಾಡಿದರು ಒಬ್ಬರು, ನಿನಗೆ ಇಬ್ಬರು ಮಕ್ಕಳಿದ ಇದ್ದಾರೆ ಅನ್ನೋದೇ ಮರ್ತೋಗಿದೀಯಾ ಅಂತ. ಏನು ನಾನು ಮರ್ತೋಗ್ಬಿಟ್ಟು ಇಬ್ಬರು ಮಕ್ಕಳಿಲ್ಲ ಅಂತ ನಾನು ಯಾವುದಾದ್ರೂ ವೀಡಿಯೋದಲ್ಲಿ ಹೇಳಿದ್ನಾ? ಹೋಗಲಿ, ಟ್ರಿಪ್ ವೀಡಿಯೋದಲ್ಲಿ ಏನಾದರೂ ಹೇಳಿದ್ನಾ? ಹೋಗಿರೋದೇ ಎಂಜಾಯ್ ಮಾಡೋಕ್ಕೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರಬೇಕು. ಸೊ ಹೋಗ್ಬಿಟ್ಟು ನನಗೆ ಇಬ್ಬರು ಮಕ್ಕಳಿದ್ದಾರೆ ಅಂತಂದು ಹೇಳ್ಬಿಟ್ಟು ಅಲ್ಲಿ ರೂಮಲ್ಲಿ ಬಾಗ್ಲು ಹಾಕ್ಕೊಂಡು ಮಲ್ಕೊಳಕ್ಕಾಗುತ್ತೆ ಡೇ ಫುಲ್ಲು? ಹೋಗಿರೋದೇ ಪ್ಲೇಸ್ ನೋಡೋದಕ್ಕೆ, ಹಾಗೆ ಎಂಜಾಯ್ ಮಾಡೋದಕ್ಕೆ ಹೋಗಿರೋದು. ಅದು ಬಿಟ್ಟು ನನಗೆ ಇಬ್ಬರು ಮಕ್ಕಳಾಗಿದ್ದಾರೆ ಅಂತ ಎಂಜಾಯ್ ಮಾಡೋದೇ ತಪ್ಪ? ಎಂಜಾಯ್ ಅಂದರೆ ನಾವೇನು ಕುಡ್ಕೊಂಡು ಓಡಾಡ್ತಾ ಇದ್ವಿ ಅದು ಓಟಕ್ಕೂ ಗೋವಾ ಅಷ್ಟಕ್ಕೂ? ಏನು ಮೈಂಡ್ ಸೆಟ್ ಅಂದರೆ, ಒಬ್ರು ಬೆಳೀತಿದ್ದಾರೆ ಅಂದರೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ ಜನಕ್ಕೆ, ಅಂಥ ಜನಗಳಿದ್ದಾರೆ ಅಂತ ನಂಗೆ ಸೋಷಿಯಲ್ ಮೀಡಿಯಾದ ಅಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಎಂತೆಂಥ ಜನ. ಅದೊಂದು ಮೆಸೇಜು. ಇನ್ನೊಂದು ಸ್ವಲ್ಪ ಜನ ಯೂಟ್ಯೂಬರ್ಸೇ ಹಾಕಿದ್ದಾರೆ, ನಾನು ಹೋಗ್ಬಿಟ್ಟು ನೋಡಿದ್ದೀನಿ. ಅವರು 50, 60, 80 ಈ ಥರ ವ್ಯೂಸ್ ಬರುತ್ತೆ ಒನ್ ಡೇಗೆ, ಅಂಥವ್ರು ಟಾರ್ಗೆಟ್. ಸ್ವಲ್ಪ ಜನ ನನಗೆ ಗೊತ್ತಿಲ್ಲದೆ ಇರೋರು ಟಾರ್ಗೆಟ್ ಮಾಡಿದ್ದಾರೆ, ಸ್ವಲ್ಪ ಜನ ಗೊತ್ತಿರೋರು ಟಾರ್ಗೆಟ್ ಮಾಡಿ ಮೆಸೇಜ್ ಮಾಡ್ತಾರೆ. ಹಿಂಗೆ ಒಬ್ಬರು ಬೆಳೆದ್ರೂ ಸಹಿಸ್ಕೊಳಕ್ಕಾಗಲ್ಲ ಮನುಷ್ಯನಿಗೆ, ಹೇಳ್ತಾ ಇದೀನಿ, ಎಲ್ರಿಗೂ ಅಲ್ಲ, ಸ್ವಲ್ಪ ಜನ ಇದ್ದಾರೆ ಆ ಥರ, ಒಂದು ಬೆರಳೆಣಿಕೆಗೆ ಸಿಗ್ತಾರೆ ಅಷ್ಟೇ. ಬೆಳೆದ್ರೂ ಅವ್ರು ಸಹಿಸ್ಕೊಳಕ್ಕಾಗಲ್ಲ, ಹಾಳಾಗೋದ್ರೂ ಸಹಿಸ್ಕೊಳ್ಳಲ್ಲ. ಅಂಥ ಜನರ ಮಧ್ಯೆ ನಾವು ಬಾಳ್ತಾ ಇದ್ದೀವಿ. ಅದರಲ್ಲಿನೂ ಏನಾದರೂ ಒಂದು ಮಾಡಬೇಕು ಅಂತ ನಾನು ಸೋಷಿಯಲ್ ಮೀಡಿಯಾಗೆ ಬಂದಿರೋದು. ಅದು ಬಿಟ್ಟು ಎಲ್ಲೋ ಒಂದು ಇದರಲ್ಲಿ ಇರಬೇಕು, ನಾನು ಯಾರೋ ಬೈತಿದ್ದಾರೆ ಅಂತ ವೀಡಿಯೋ ಸ್ಟಾಪ್ ಮಾಡೋದು, ಬ್ಯಾಡ್ ಕಮೆಂಟ್ಸ್ ಬರ್ತಿದ್ದಾವೆ ಅಂತಂದು ವೀಡಿಯೋ ಮಾಡೋದೆಲ್ಲ ಸ್ಟಾಪ್ ಮಾಡೋದು ಜಾಯಮಾನನೇ ಎಲ್ಲ ನಂದು. ಸೊ 50, 60 ವ್ಯೂಸ್ ಬರಬೇಕಾದ್ರೆ ನಾನು ಡೈಲಿ ಒಂದು ಡೇ ಗ್ಯಾಪ್ ಕೊಡ್ದೇನೆ ನಾನು ಕಷ್ಟಪಟ್ಟು 2 ವರ್ಷ ಫ್ರೀಯಾಗಿ ಕೆಲಸ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಈಗ ನಾನು ಮಂತ್ಲಿ ಮಂತ್ಲಿ ಅರ್ನ್ ಮಾಡ್ತೀನಿ ಅಂದರೆ ಇಂಥ ಕಾಮೆಂಟ್ಸ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ ಮಗಳೇ ಅಲ್ಲ. ಯಾಕಂದರೆ ಎಲ್ಲ ಮಾತು ನಾನು ಲೈಫಲ್ಲಿ ಅಂದರೆ ನಿಜ ಜೀವನದಲ್ಲಿ ನಾನು ಎಲ್ಲ ಮಾತು ಪಟ್ಕೊಂಡು ಈ ಸ್ಟೇಜ್ಗೆ ಬಂದಿರೋವಂಥದ್ದು. ಕಷ್ಟಪಟ್ಟು ನಾವು ದುಡಿದು ತಿಂತಾ ಇದ್ದೀವಿ ನಾನು ನಮ್ಮ ಮನೆಯವರು. ಸೊ ನಾನು ನನ್ನ ಟ್ಯಾಲೆಂಟ್ ಮೇಲೆ ಸೋಷಿಯಲ್ ಮೀಡಿಯಾಗೆ ಬಂದು ಈ ಥರ ನಾನು ಅರ್ನ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಹೊರಗಡೆ ಬಿಸಿಲಲ್ಲಿ ಕೆಲಸ ಮಾಡಿ ಕಷ್ಟಪಟ್ಟು ದುಡಿತಾರೆ. ನಮ್ಮ ಮನೆಯವ್ರ ಜೊತೆನೇ ನಾನು ಹೋಗಿರೋದು ಗೋವಾ. ಏನು ಬೇರೆಯವ್ರ ಜೊತೆ ಹೋಗ್ಬಿಟ್ಟು ಅಲ್ಲೆಲ್ಲ ಇಬ್ಬರು ಮಕ್ಕಳಿದ್ದಾರೆ, ಗಂಡ ಇಲ್ಲ ಅಂತ ಇದ್ದಾನೆ ಅಂತಂದೆಲ್ಲ ಹೇಳ್ಬಿಟ್ಟು ನಾನು ಮರೆತು ಏನು ಎಂಜಾಯ್ ಮಾಡಿ ಕುಡಿದು ಅಲ್ಲೆಲ್ಲ ಹೊರಳಾಡಿ ಬಂದಿಲ್ಲ. ಆ ಥರ ಕಾಮೆಂಟ್ ಮಾಡೋದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಮಾಡಬೇಕಾದ್ರೆ. ಎಲ್ಲೇ ಹೋಗಿರೋದೇ ಅವ್ರ ಟ್ರಿಪ್ಪು, ಅದರಲ್ಲಿ ಎಂಜಾಯ್ ಮಾಡದೆ ಇರೋಕ್ಕಾಗುತ್ತಾ? ಏನು ಎಂಜಾಯ್ ಅಂದರೆ ನಾವೇನು ಆ ಥರ ಓವರಾಗಿ ಏನು ಆಡಿಲ್ಲ. ಸೊ ಸುಮ್ಮನೆ ಏನೋ ಅಲ್ಲಿ ಸನ್ಸೆಟ್ಟಲ್ಲಿ ಒಂದು ಸಾರಿ ನಮ್ಮ ಮನೆಯವರು ಈ ಥರ ನಾನು ಎತ್ಕೊಂಡು ಬೀಚಲ್ಲಿ ಒಂದು ರೌಂಡ್ ಸುತ್ತಿಸಿದ್ದಾರೆ, ಅದು ನಮ್ಮ ಮನೆಯವರು. ಇನ್ನೊಂದು ಪಾರ್ಟಿಯಲ್ಲಿ ನೈಟು ನಾನು ನಮ್ಮ ಮನೆಯವರಿಬ್ಬರು ಡ್ಯಾನ್ಸ್ ಮಾಡಿದ್ದೀವಿ. ಇಷ್ಟೇ ಅಲ್ಲಿ ಓವರಾಗಿ ಆಡಿರೋದು, ಇನ್ನೇನು ಇಲ್ಲ ಓವರಲ್ಲಿ. ಅದರಲ್ಲಿ ನಮ್ಮ ಜೊತೆ ಬಂದಿದ್ರಲ್ಲ ಅವ್ರು ಫುಲ್ ಎಂಕರೇಜ್ ಮಾಡೋರು, ಇಲ್ಲ ಇಲ್ಲ ನೀವು ಆಡಿ ಆಡಿ ಅಂತಂದು ಹೇಳ್ಬಿಟ್ಟು. ಹಾಗಾಗಿ ಇರಲಿ ಒಂದು ಸ್ವಲ್ಪ, ಎಲ್ಲಾದರೂ ಔಟ್ಸೈಡ್ ಹೋದಾಗ ನಾವು ಒಂದೇ ಥರ ಇರೋಕ್ಕಾಗಲ್ಲ. ಹೊರಗಡೆ ಹೋಗೋದೇ ಮೈಂಡ್ ರಿಲೀಫ್ ಆಗಲಿ, ಸ್ವಲ್ಪ ಫ್ರೆಶ್ ಅಪ್ ಆಗಲಿ ಅಂತಂದು ಹೋಗ್ತೀವಿ. ಸೊ ಅದರಲ್ಲಿ ನೋಡುವಂಥ ಕಣ್ಣು ಸರಿ ಇರಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಕಾಮೆಂಟ್ಸು ಅದಕ್ಕೆ ಹೇಳ್ತೀನಿ. ಯೂಟ್ಯೂಬರ್ಸು ಅಷ್ಟೇ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಟಾರ್ಗೆಟ್ ಮಾಡಿಬಿಟ್ಟು ಮೆಸೇಜ್ ಮಾಡ್ತಾರೆ. ಅವ್ರೇನೋ ಎಲ್ಲ ಕಲ್ತ್ಬಿಟ್ಟು ಬಂದಿದ್ದಾರೆ ಅನ್ನೋ ರೀತಿ ನನ್ನ ಮಾತಲ್ಲಿ ತಪ್ಪು ಹುಡ್ಕೋದು, ಇಲ್ಲ ನಾನು ಏನಾದರೂ ತೋರಿಸೋದ್ರಲ್ಲಿ ತಪ್ಪು ಹುಡ್ಕೋದು, ಈ ರೀತಿ ಮಾಡಿ ಮೆಸೇಜ್ ಮಾಡ್ತಾವ್ರೆ. ಹಾಗೆ ಒಬ್ಬರು ಬೇಡ ಬಿಡಿ. ಸೊ ಅವರಂತೂ ಟಾರ್ಗೆಟ್ ಮಾಡಿ ಮಾಡ್ತಾರೆ ಅಂತಂದು ನಾನು ಅವರ ನೇಮ್ ಎಲ್ಲ ಹೇಳೋಕೆ ಇಷ್ಟಪಡಲ್ಲ. ಹೇಳಿದ್ರೆ ಅದೊಂಥರ ಪ್ರಮೋಷನ್ ಆದಂಗೆ ಆಗುತ್ತೆ ಅವ್ರ ಚಾನಲ್ ನೇಮ್ ಎಲ್ಲ ಹೇಳ್ಬಿಟ್ರೆ. ಇರಲಿ, ಅವ್ರದ್ದು ಆ ಥರ ಮನಸ್ಥಿತಿ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಸೊ ಒಬ್ಬರು ಬೆಳೀತಿದ್ದಾರೆ ಅಂದರೆ ಸಹಿಸಲ್ಲ ಜನರು ಅಷ್ಟೇ, ಸ್ವಲ್ಪ ಜನ, ಎಲ್ಲರೂ ಅಲ್ಲ. ಅರ್ಧ ಜನ ನನಗೆ ತುಂಬ ಜನ ಸಪೋರ್ಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕಾಮೆಂಟ್ಸ್ ಮಾಡಿ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ, ಒಳ್ಳೊಳ್ಳೆ ಡ್ರೆಸ್ ಹಾಕಿದ್ದೀರಾ ಅಂತ ತುಂಬ ಚೆನ್ನಾಗಿ ಮೆಚ್ಕೊಂಡಿದ್ದೀರಾ. ಸೊ ತುಂಬ thanks ನಿಮ್ಮೆಲ್ರಿಗೂ. ಹಾಗೆ ಬ್ಯಾಡ್ ಕಮೆಂಟ್ ಮಾಡೋರ್ಗೂ ಹೇಳ್ತೀನಿ, ಆದರೆ ನೀವು ಏನಾದರೂ ಒಂದು ಸಾಧನೆ ಮಾಡಿ ತೋರಿಸಿ. ಅದ್ಬಿಟ್ಟು ಬರೀ ಬೇರೆಯವ್ರು ಏನು ಮಾಡ್ತಾರೆ ಅಂತ ಬಂದುಬಿಟ್ಟು ನೋಡಿ ಅವರಲ್ಲಿ ತಪ್ಪು ಹುಡುಕಿ ಕಾಮೆಂಟ್ ಮಾಡಿ ಹೋದ್ರೆ ನಿಮ್ಗೆ ಏನೂ ಸಿಗಲ್ಲ. ನಮ್ಗೆ ಇನ್ನೂ ಒಂದು ಎನರ್ಜಿ ಅನ್ನೋದು ಬರುತ್ತೆ ನಿಮ್ಮ ಕಾಮೆಂಟ್ ನೋಡಿದ್ರೆ. ಓ ಹಿಂಗೆ ಮಾಡ್ತೀರಲ್ಲ, ನಾವು ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದು ಹುಮ್ಮಸ್ಸು ಬರುತ್ತೆ ನಮ್ಗೆ. ಅಷ್ಟು ಬಿಟ್ಟರೆ ನಮ್ಮ ಹಿಂಜರಿಯೋದಂತೂ ಯಾರು ಹಿಂಜರಿಯಲ್ಲ. ಯೂಟ್ಯೂಬಲ್ಲಿ ಸ್ಯಾಲ್ರಿ ತೊಗೊಳೋರು ನೀವು ಎಷ್ಟೇ ಬ್ಯಾಡ್ ಕಮೆಂಟ್ ಮಾಡಿದ್ರು ಹಿಂಜರಿಯಲ್ಲ ಯಾರು. ವೀಡಿಯೋ ಸ್ಟಾಪ್ ಮಾಡಲ್ಲ, ಮಾಡೋದಂತೂ ಮಾಡೇ ಮಾಡ್ತಾರೆ. ಹಾಗಾಗಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ವೇಸ್ಟ್ ಆಗಿರೋ ಬದಲು ಏನಾದರೂ ಒಂದು ಕೆಲಸ ಮಾಡ್ಕೊಳ್ಳಿ ಅಂಥವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಸೊ ನನಗೆ ಸಪೋರ್ಟ್ ಮಾಡೋ ಅಂಥವ್ರು ಎಲ್ರಿಗೂ ತುಂಬ thanks. Goa ವೀಡಿಯೋಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಕೊನೆವರೆಗೂ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಮಾಡಿಬಿಟ್ಟು ಕೊನೆವರೆಗೂ ನೋಡಿ. ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಬಾ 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 ಬಾ, ಏನು ಲಾಚ್ ಹಿಂಗಿದೀಯಾ ನೀನು? ಹಾಂ, ತಿರ್ಗಿ ಹಿಂದಕ್ಕೆ ತಿರ್ಗ.
ನಾಗಮ್ಮ.
ನಾಗಮ್ಮ ಇದ್ದಾಳೆ, ಹಿಂದಕ್ಕೆ ತಿರ್ಗ.
ಇವಾಗ ನಾಗಮ್ಮ ಜೊತೆಗೆ.
ತಿರ್ಗ ಹಿಂದಕ್ಕೆ ತಿರ್ಗೆ.
ತಿರ್ಗಮ್ಮ ಅಲ್ಲಾಡಿ ನಾವೆಲ್ಲ.
ಏ ಹತ್ತಾಗ ನೋಡು ಮುಂದಕ್ಕೆ, ಹತ್ತಾಗ ಹತ್ತಾಗ ನೋಡು ಮುಂದಕ್ಕೆ.
ನಾವೆಲ್ಲ ಅಲ್ಲಾಡೋಣ, ನೀನಾದರೆ ಅಲ್ಲಾಡ್ತೀಯ.
ಹ್ಞೂ.
ಮತ್ತೆ
ಕಳ್ಳಕ್ಕೆ ಸರನೇನು ಬೇಡ.
ಹ್ಞೂ ಹ್ಞೂ ಹ್ಞೂ.
ಹಾಕೊಂತೀವಿ.
ಬಾ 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 ಬಾ.
ಅವ ಸರ ಹಾಕೊಂತೀವಿ ಅಜ್ಜಿಗೆ.
ಅಜ್ಜಿಗೆ. ಲಾಸ್ಯನ್ ನೋಡ್ಬೋದು, ಅಂಗನವಾಡಿಗೆ ರೆಡಿ ಆಗಿಬಿಟ್ಟು ಈ ರೀತಿ ಬಂದು ನಂಗೆ ತೋರಿಸ್ತಾ ಇದ್ಲು, ನೋಡತ್ತೆ ಈ ರೀತಿ ರೆಡಿ ಆಗಿದ್ದೀನಿ ಅಂತ. ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ ಮಕ್ಕಳೆಲ್ಲ. ಒಂದು 4-5 ಡೇಸ್ಗೆ ಎಷ್ಟೋ ದಿನ ಆಗೋಗಿದೆ ಅನ್ನೋ ಥರ ನಮಗೂ ಅನ್ನಿಸ್ತಾ ಇತ್ತು, ಮಕ್ಳಿಗೂ ಅದೇ ರೀತಿಯೇ ಇತ್ತು. ಹಾಗಾಗಿ ನಮ್ಮಮ್ಮ ಲಾಸ್ಯ ಹತ್ರ ತುಂಬ ಚೆನ್ನಾಗಿರ್ತಾರೆ ಎಲ್ಲರೂ ಫ್ರೆಂಡ್ಲಿಯಾಗಿ. ಹಾಗಾಗಿ ಅವಳು ಮಾತಾಡ್ಕೊಂಡು ನೆಕ್ಸ್ಟ್ ಹೊರಟ್ಲು. ನಾನು ಅಡುಗೆ ಮಾಡಬೇಕು ಅಂತಂದು ಒಳಗಡೆ ಬಂದೆ. ಈಗ ಇದು ಪಪ್ಪು ಸಾಂಬಾರು ಮಾಡೋಣ ಅಂತಂದು, ಇದನ್ನು ಮಸ್ಸೊಪ್ಪು ಅಂತಾರೆ, ಮಸ್ಕಾಯಿ ಅಂತಾರೆ ನಮ್ಮ ಕಡೆ. ಸೊಪ್ಪಾಕಿ ಮಸೆದನ್ನ ಮಸ್ಸೊಪ್ಪು ಅಂತಾರೆ, ಇದನ್ನು ಮಸ್ಕಾಯಿ ಅಂತಂದೇ ಕರೆಯೋದು. ಆದರೆ ಪಪ್ಪು ಅಂದರೆ ಅರ್ಥ ಆಗ್ಬಿಡುತ್ತೆ, ಆಂಧ್ರ ಸ್ಟೈಲ್ ಪಪ್ಪು ಅಂತಾರಲ್ಲ, ಆ ರೀತಿ ಮಾಡ್ತಾಯಿದ್ದೀನಿ ಸಾಂಬಾರು. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಇತ್ತು, ಅದನ್ನು ಹಾಕಿದೆ. ಇನ್ನೇನು ನಾರ್ಮಲಿ ಬೇಳೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಈ ರೀತಿ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿ ಸಾಂಬಾರದ ಪುಡಿ, ಅದನ್ನು ಒಂದು 3-4 ವಿಸಲ್ ಕೂಗಿಸ್ಕೊಬಿಟ್ರೆ ಚೆನ್ನಾಗಿ ಮೆತ್ತಗೆ ಬೆಂದೋಗ್ಬಿಡುತ್ತೆ. ಅದಕ್ಕೆ ಒಗ್ಗರಣೆ ಕೊಟ್ಟರೆ ಟೇಸ್ಟು ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ ಮುದ್ದೆಗಿಂತಲೂ. ಹಾಗಾಗಿ ಅದನ್ನು ಇನ್ನು ಸಾಂಬಾರು ರೆಡಿ ಮಾಡಿಬಿಟ್ಟು ನೆಕ್ಸ್ಟು ನನ್ನ ಕೆಲಸಗಳು ತುಂಬ ಇದ್ದಾವೆ ಮಾಡೋವಂಥವು. ಇನ್ನೂ ಮನೆಯಲ್ಲಿ ಎಲ್ಲಿದಲ್ಲೇ ಇದೆ, ಮನೆ ಬೇರೆ ಕ್ಲೀನ್ ಮಾಡ್ಕೋಬೇಕು. 4-5 ಡೇಸ್ ಮನೆ ಬಿಟ್ಟು ಹೋಗಿರೋದಕ್ಕೇ ಎಷ್ಟೊಂದು ಗಲೀಜು ಥರ ಕಾಣಿಸ್ತಾ ಇತ್ತು ಮನೆ. ಈಗ ಇರೋದೇ ನಮ್ಮದು ಹಳೆ ಮನೆ, ಅದರಲ್ಲಿ ನಮ್ಮ ಮಕ್ಕಳು ಗಂಡು ಮಕ್ಕಳು ಬೇರೆ ಎಲ್ಲೇದಲ್ಲೇ ಕಿತ್ತಾಕ್ಬಿಟ್ಟವ್ರೆ. ಅದನ್ನೆಲ್ಲ ಈಗ ಜೋಡಿಸ್ಕೊಂಡು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಬಿಟ್ರೆ, ಧೂಳೆಲ್ಲ ತೆಗೆದ್ಬಿಟ್ಟು ಪೊರೆ ಎಲ್ಲನೂ ಅದೇ ಮುಗ್ದೋಗ್ಬಿಡುತ್ತೆ ಮನೆ ಕ್ಲೀನಿಂಗ್ ಕೆಲಸ. ಹಾಗಾಗಿ ಇನ್ನು ಇದು ಕುಕ್ಕರ್ ಬೇರೆ ಸ್ವಲ್ಪ ಹಳೇದಾಗಿದೆ. ಸ್ವಲ್ಪ ನಾನೆಲ್ಲ ಆರ್ಡ್ರ್ ಮಾಡಿದ್ದೀನಿ ಮೀಶೋ ಅಲ್ಲಿ, ಅಂದರೆ ಕುಕ್ಕರಲ್ಲ, ಸ್ವಲ್ಪ ಮನೆಗೆ ಬೇಕಾಗಿರೋ ಅಡುಗೆ ಮನೆಗೆ ಅದೆಲ್ಲ ಆರ್ಡ್ರ್ ಮಾಡಿದ್ದೀನಿ. ಬಂದಮೇಲೆ ನಾನು ಶೇರ್ ಮಾಡ್ಕೊತೀನಿ, ಸುಮ್ಮನೆ ಏನಕ್ಕೆ ಈಗಲೇ ಹೇಳೋದು. ಹಾಗೆ ಅಡುಗೆ ಮುಗಿಸೋ ಅಷ್ಟರಲ್ಲಿ ಮತ್ತೆ ಒಂದು 3 ಗಂಟೆ ಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಳೆ ಬರ್ತಾಯಿತ್ತು ಫುಲ್ಲಾಗಿ. ಲಾಸಿ ಅಂಗನವಾಡಿಗೆ ಹೋಗ್ಬಿಟ್ಟು ಬಂದಿದ್ಲು. ಅವಳಿಗೆ ಅದೇ ಸ್ವಲ್ಪ ಕಾಲಲ್ಲಿ ಇದಾಗಿತ್ತಲ್ಲ, ಹಾಗೆ ಅದು ಇನ್ನೊಂದು ಸ್ವಲ್ಪ ಪೇಯ್ನ್ ಇದೆ ಅಂತ ಓಡಾಡ್ತಾ ಇದ್ಲು. ಆ ಮಳೆ ಬಂದಿದ ತಕ್ಷಣ ಏನು ಮಾಡ್ತಾರೆ ಅಂದರೆ ಫುಲ್ ಮಳೆಯಲ್ಲೇ ಎಲ್ಲ ನೆಂದ್ಬಿಡೋದು ಹೋಗ್ಬಿಟ್ಟು, ಹಾಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಆಗಿರುವಂಥ ಗಾಯ ಅದೆಲ್ಲ ವಾಸಿ ಆಗ್ತಾಯಿಲ್ಲ ಕ್ಲಿಯರಾಗಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಂದರೆ ಜೋರಾಗಿ ಬಂತು ಮಳೆ. ನಾನು ಅವಾಗ ವೀಡಿಯೋ ಶೂಟ್ ಮಾಡಲಿಲ್ಲ, ಈಗ ಸ್ವಲ್ಪ ಕಡಿಮೆ ಆಗಿತ್ತು, ಆವಾಗ ನಾನು ವೀಡಿಯೋ ಸ್ವಲ್ಪ ಕವರ್ ಮಾಡ್ತಾಯಿದ್ದೀನಿ. ಹೇರ್ ಅಂತೂ ತುಂಬ ಚೆನ್ನಾಗಿ ಬೆಳೀತಾ ಇದೆ ಲಾಸ್ಯಗೆ. ಇನ್ನೇನಿಲ್ಲ, ನಾರ್ಮಲಾಗಿ ನಾವು ಮನೆಯಲ್ಲೇ ಮಾಡಿರುವಂಥ ಕೊಬ್ಬರಿ ಎಣ್ಣೆ, ಅಂದರೆ ಗಾಣದೆಣ್ಣೆ ಅಂತಾರಲ್ಲ, ಅದು ಪ್ಯೂರ್ ಕೊಬ್ಬರಿ ಎಣ್ಣೆನೇ ಹಚ್ಚೋದು ಅವಳಿಗೆ. ಹಾಗಾಗಿ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾವೆ ಹೇರು. ಮುಂಚೆ ನನಗೂ ಅದೇ ರೀತಿಯೇ ಇದ್ದಿದ್ದು ಹೇಳ್ರಿ, ಅದು ಮಧ್ಯದಲ್ಲಿ ಹೊರಟೋಯ್ತು. ಹೇರ್ ಕಟ್ ಮಾಡಿಸ್ಬಿಟ್ಟೆ, ಮತ್ತು ನನಗೆ ಬೆಳೀಲೇ ಇಲ್ಲ. ಫುಲ್ ಲಾಂಗ್ ಹೇರ್ ನನಗೂ ಇದ್ದಿದ್ದು. ಏನು ಮಾಡಬೇಕು, ಅದು ಒಂದು ಸುಮಾರು ಅಂದರೆ ನನ್ನ ಚಿಕ್ಕ ಮಗ ಆದಾಗ ಒಂದು ಸರಿ ನಾನು ಫುಲ್ಲು ಸಣ್ಣ ಆಗಿದೆ ಜಡೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ಬಿಟ್ಟೆ. ಆವಾಗ ಅದು ಹೋಗಿರುವಂಥ ಹೇರು ಮತ್ತೆ ಗ್ರೋತ್ ಅನ್ನೋದೇ ಆಗಲಿಲ್ಲ. ಏನಂದರೆ ಒಂದು ತಿಕ್ಕಾಗಿರುತ್ತೆ ಹೇರು, ತೆಳುವಿಲ್ಲ, ಸ್ವಲ್ಪ ತಿಕ್ಕಾಗೇ ಇರುತ್ತೆ. ಅದು ಸ್ವಲ್ಪ ಬೆಳೆದ್ರೆ ನನಗೇನಾಗುತ್ತೆ, ಸ್ವಲ್ಪ ಕೌಲು ಹೊಡೆದಂಗೆ ಆಗುತ್ತಲ್ಲ, ಆಗ ನಾನು ಹೇರ್ ಕಟ್ ಮಾಡಿಸ್ಬಿಡ್ತೀನಿ. ಅದು ಸ್ವಲ್ಪ ಕರ್ಲಿ ಹೇರ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಹೇರು. ಹಾಗಾಗಿ ನಾನು ಸ್ವಲ್ಪ ಬೆಳೆಯೋಕ್ಕೆ ಬಿಡ್ತಾ ಇಲ್ಲ ಹೇರ್ನ. ಹಾಗೆ ಇದು ಮಳೆ ಬರ್ತಾಯಿತ್ತಲ್ಲ, ನಮ್ಮ ಮನೆಯವ್ರು ಸ್ವಲ್ಪ ಕಡಲೆ ಬೀಜ ಉಪ್ಪು ಖಾರ ಹಾಕ್ಬಿಟ್ಟು ನನಗೆ ಸುಟ್ಕೊಡು ಅಂತ ಅಂದರು, ಅಂದರೆ ಹುರ್ಕೊಡು ಅಂದರು. ಅದಕ್ಕೆ ಅದನ್ನು ಸುಲ್ಕೊಂಡು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಲಾಸ್ಯ ಇಲ್ಲೇ ಇದ್ಲು. ಅವಳು ಸ್ವಲ್ಪ ಮಾತಿಗೆ ಅಂತ ಕೂತ್ಕೊಂಡಿದ್ಲು. ಅವಳ ಯಾರಾದರೂ ಏನಾದರೂ ಅಂದರೆ ಅದು ನನಗೆ ತಗೊಂಡು ಬಂದು ಕಂಪ್ಲೇಂಟ್ಸ್ ಎಲ್ಲ ನನ್ನ ಹತ್ರ ಹೇಳ್ತಾಳೆ, ಇಲ್ಲ ಅವ್ರ ಮಾವನ ಹತ್ರ ಹೇಳ್ತಾಳೆ. ಹಾಗೆ ಮನೆಯಲ್ಲಿ ಹೆಣ್ಮಕ್ಳಿದ್ರೇ ಚಂದ. ಅದರಲ್ಲಿ ನಮ್ಮ ಲಾಸ್ಯ ನನ್ನ ಸೊಸೆ, ಹೊಸ್ದಾಗಿ ನೋಡ್ತಾ ಇರೋರು ಕೇಳ್ತಾ ಇರ್ತೀರ ಲಾಸ್ಯ ನಿಮ್ಮ ಮಗಳ ಮಗಳ ಅಂತ. ತಮ್ಮನ ಮಗಳು ಸೊಸೆ ಆಗಬೇಕು. ನನ್ನ ತವ್ರ ಮನೆಯಲ್ಲೇ ಪಕ್ಕ ಇರೋದ್ರಿಂದ ಯಾವಾಗಲೂ ಇಲ್ಲೇ ಇರ್ತಾಳೆ. ಹಾಗಾಗಿ ಅವಳು ಸ್ವಲ್ಪ ನೋಡೋಕ್ಕೆ ನನ್ನ ಹೋಲಿಕೆನೆ, ಅಂದರೆ ಅವರಪ್ಪನೂ ನಾನು ಒಂದೇ ರೀತಿಯೇ ಬರ್ತೀವಿ ಹೇಳ್ರಿ ಫೇಸಲ್ಲಿ. ಅವರಪ್ಪನ ಥರ ಇದ್ದಾಳೆ, ಆದರೆ ನೋಡಿದವರು ಬೇಗ ನನ್ನ ಮಗಳು ಅಂತಾರೆ. ಅಂದರೆ ನಾನು ಅದೇ ಥರನೇ ಇದೀನಲ್ಲ ಅವರಪ್ಪನ ಥರ, ಅವರಪ್ಪ ನಂದು ಒಂದೇ ಹೋಲಿಕೆ. ಹಾಗಾಗಿ ಅವಳು ನಮ್ಮ ಥರನೇ ಕಾಣಿಸ್ತಾಳೆ ಸಡನ್ನಾಗಿ ನೋಡಿದ ತಕ್ಷಣ. ಹಾಗೆ ಅದು ಹೇಳ್ದೆ, ಹೊಸಬ್ರು ಕೇಳ್ತಾ ಇದ್ರಲ್ಲ, ಹಾಗಾಗಿ ಹೇಳ್ದೆ ವೀಡಿಯೋದಲ್ಲಿ. ಈಗ ಕಡಲೆ ಬೀಜ ಎಲ್ಲ ಡಿವೈಡ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ರೆ ಮಳೆಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ರೆ ಇನ್ನೇನು ಬೇಡ ಅನ್ನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಡಲೆ ಬೀಜ ಜೊತೆ ಟೀ. ಹಾಗೆ ಲಾಸ್ಟಲ್ಲಿ ಲಾಲಿಪಾಪ್ ತಂದು ತಿಂತಾಯಿದ್ಲು. ಮಕ್ಕಳಿಗೆ ಅಂತ ತಿನ್ನೋಕ್ಕೆ ಅಂತ ತಂದಿದ್ವಿ, ಎಲ್ಲ ತುಂಬಾ ತಂದಿದ್ವಿ, ಮಕ್ಕಳೆಲ್ಲ ತಿಂದರು. ಇನ್ನೂ ಇದೆ, ತಿಂತಾ ಇರ್ತಾರೆ ಹೇಳ್ರಿ. ಅವ್ರಿಗೇನು ತಿನ್ನೋಕ್ಕೇನು ಪಾರನ, ಮಕ್ಕಳು ತುಂಬ ಚೆನ್ನಾಗಿ ನಾವು ತರೋದಕ್ಕೆ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ ಮಕ್ಕಳು ಅಷ್ಟೇ. ಮುಂಚೆಯಿಂದಲೂ ಅಷ್ಟೇ ನಮ್ಮ ಮನೇಲಿ ಮಕ್ಕಳಂತೂ ನಾವೆಲ್ಲಾದರೂ ಹೊರಗಡೆ ಹೋದರೆ ಏನಾದರೂ ತಿನ್ನೋಕೆ ತರ್ತಾರೆ ಅಂತಂದೇ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಜಾಸ್ತಿನೇ ತಗೊಬರ್ತಾ ಇರ್ತೀನಿ, ನಮ್ಮ ಮಕ್ಕಳ ಜೊತೆ ನಾವು ತಿಂತಾ ಇರ್ತೀವಲ್ಲ ಹಾಗಾಗಿ. ಹಾಗೆ ಇನ್ನು ಅದು ಹುರ್ಕೊಟ್ಟು ತಿಂದಾದಮೇಲೆ ನೆಕ್ಸ್ಟ್ ನನಗೆ ಪಾರ್ಸಲ್ ಅಂತೂ ತುಂಬ ಬಂದಿದ್ವು. ಸುಮಾರು ಅಂದರೆ ಒಂದು 10 ಪಾರ್ಸಲ್ಲೇ ಬಂದುಬಿಟ್ಟಿದಾವೆ. ಅದರಲ್ಲಿ ನಾನು ಒಂದು 2-3 ತೋರಿಸ್ತೀನಿ ಈಗ ಈ ವಿಡಿಯೋದಲ್ಲಿ ಅಷ್ಟೇ. ನೆಕ್ಸ್ಟು ನಾನು ತೋರಿಸ್ತಾ ಹೋಗ್ತೀನಿ ವೀಡಿಯೋಸಲ್ಲಿ, ಒಂದು 2-3 ಇನ್ಕ್ಲೂಡ್ ಮಾಡ್ತಾ ಇರ್ತೀನಿ.
ಇದು ಅನಂತ ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತಂದು ಹೇಳ್ಬಿಟ್ಟು ಒಂದು ಸ್ಯಾರಿ, ಅಂದರೆ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ಕಳಿಸ್ಕೊಟ್ಟಿರೋದು ಇದು. ಇದು ನೋಡಿ, ಇದು ರೆಡಿ ಬ್ಲೌಸ್ ಬರುತ್ತೆ. ಸ್ಪೇಸ್ ಸಿಲ್ಕ್ ಅಂತಾರಲ್ಲ, ಈಗೆಲ್ಲ ಟ್ರೆಂಡಿ ಫುಲ್ಲು ಸ್ಯಾರೀಸು. ಇದರಲ್ಲಿ ನನಗೆ ಈ ಥರ ಕಲರ್ಸ್ ಇರಲಿಲ್ಲ ಸ್ಯಾರಿ, ಹಾಗಾಗಿ ಇದನ್ನು ನಾನು ಸೆಲೆಕ್ಟ್ ಮಾಡಿದ್ದೆ. ಇವ್ರ ಪೇಜಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ನಿಮಗೂ ಬೇಕಂದರೆ ಒಂದು ವೇಳೆ ನಾನು ಸ್ಕ್ರೀನ್ಶಾಟ್ ತೆಗೆದು ಅವ್ರ ಐಡಿನ ಹಾಕಿದ್ದೀನಿ ನೋಡಿ. ಹೋಗಿ ಅಲ್ಲಿ ಅವ್ರಿಗೆ DM ಮಾಡಿದ್ರೆ ನಿಮ್ಗೆ ಯಾವ ಥರ ಸ್ಯಾರೀಸ್ ಬೇಕೋ ಅವ್ರ ಪೇಜಲ್ಲೂ ಇದ್ದಾವೆ, ಇಲ್ಲ ನಿಮಗೆ ಪರ್ಸ್ನಲಿ ಬೇಕು ಅಂದರೆ ಅವ್ರು ಸೆಂಡ್ ಮಾಡ್ತಾರೆ. ಆರಾಮಾಗಿ ಒಂದು ರೀಸನಬಲ್ ಪ್ರೈಸೇ ಅಂತಂದು ಹೇಳ್ಬೋದು ಅವ್ರ ಹತ್ರ. ನಾನು ತೊಗೊಂಡೆ ಇದು. ಡೈಲಿ ವೇರ್ಗೆ ಹಾಕ್ಕೊಳ್ಳೋಕ್ಕೂ ಇರುತ್ತೆ, ಮತ್ತು ಎಲ್ಲಾದರೂ ಹೋದ್ರು ಬಂದ್ರೂ ಹಾಕ್ಕೋಬೋದು. ಕೈಯಲ್ಲಿ ಇಟ್ಕೊಂಡ್ರೆ ಹಂಗೆ ಜಾರಾಗುತ್ತೆ, ಅಷ್ಟೊಂದು ಸಾಫ್ಟಾಗಿದೆ. ಈಸಿಯಾಗಿ ವೇರ್ ಮಾಡ್ಕೋಬೋದು, ಎಷ್ಟೊತ್ತು ಬೇಕಾದರೂ ಹಾಕ್ಕೊಂಡಿರ್ಬೋದು ಸ್ಯಾರಿನ, ಅಷ್ಟು ಚೆನ್ನಾಗಿದೆ ಈ ಸ್ಯಾರಿ ಇದು. ಹಾಗೆ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥ ಸ್ಯಾರಿ ಬಂದುಬಿಟ್ಟು ನನ್ನ ವೆಡ್ಡಿಂಗ್ ಡೇ ದಿನ ನಾನು ಹಾಕ್ಕೊಂಡಿದ್ನಲ್ಲ ಪಿಂಕ್ ಕಲರ್ ಸ್ಯಾರಿ, ಅದರಲ್ಲೇ ಒಂದು ಮೆರೂನ್ ರೆಡ್ಡಲ್ಲಿ ಗ್ರೀನ್ ಕಲರ್ ಬಾರ್ಡ್ರಲ್ಲಿ ನನ್ನ ಗೊತ್ತಿರೋರೇ ನಮ್ಮವ್ರೊಬ್ಬರು ತಗೊಂಡ್ರು ಈ ಸ್ಯಾರಿನ. ಇದು ಪೇಜ್ ಇಲ್ಲ, ನನ್ನ ಫ್ರೆಂಡ್ ಸೇಲ್ ಮಾಡ್ತಾ ಇದ್ದಾರೆ ತುಮಕೂರಲ್ಲಿ, ಹಾಗಾಗಿ ಅವಳ ಕಡೆಯಿಂದ ನಾವು ತಗೊಂಡಿದ್ದು. ನನಗೆ ಬೇಕು ಆ ಥರ ಅಂದರು, ಅದಕ್ಕೋಸ್ಕರ ಈ ಥರ ಮೆರೂನ್ ರೆಡ್ಡು ವಿತ್ ಗ್ರೀನ್ ಬಾರ್ಡ್ರಲ್ಲಿ ತೊಗೊಂಡ್ರು ಅವರು. ಈ ಪಾರ್ಸಲು ಬಂದಿತ್ತು, ಹಾಗಾಗಿ ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದೊಂದು ಜ್ಯುವೆಲರಿ. ಸೊ ಇದು ತೋರಿಸ್ತಾ ಇರುವಂಥದ್ದು ಗಾನು ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು. ಸೊ ಇವರು ಮನೇಲೇ ಸೇಲ್ ಮಾಡ್ತಾ, ಅಂದರೆ ಹಳ್ಳೀಲಿ ಮನೇಲೇ ಸೇಲ್ ಮಾಡ್ತಾ ಇರ್ತಾರೆ. ಆನ್ಲೈನು ಆ್ಯಂಡ್ ಆಫ್ಲೈನ್ ಎರಡಲ್ಲೂ ಅವೈಲೇಬಲ್ ಇರುತ್ತೆ. ಹಾಗೆ ಒಂದು ಜೆನ್ಯೂನ್ ಪೇಜ್ ಅಂತಂದು ಹೇಳ್ಬೋದು. ಅದೂ ಅಷ್ಟೇ, ನಾನು ಹೇಳಿದ್ನಲ್ಲ ಆಗಲೇ ಸ್ಯಾರಿ ತೊಗೊಂಡಿದ್ವಲ್ಲ ಅದೂ ಅಷ್ಟೇ. ಸೊ ಎಲ್ಲನೂ ಜೆನ್ಯೂನ್ ಪೇಜೇ ನಾನು ತೋರಿಸ್ತೋ ಅಂಥದ್ದು, ಯಾವುದು ಫೇಕ್ ಇಲ್ಲ. ಈ ಜ್ಯುವೆಲರಿ ಅಂತೂ ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿತ್ತು. ಈಗೆಲ್ಲ ತುಂಬ ಟ್ರೆಂಡಿಯಾಗಿ ಓಡ್ತಾ ಇರುವಂಥ ಜ್ಯುವೆಲರಿ ಇದು. ಲಾಂಗ್ ಹಾರ ಬರುತ್ತಲ್ಲ ಆ ಥರ ಲಕ್ಷ್ಮೀ ಪೆಂಡೆಂಟಲ್ಲಿ ಜುಮ್ಕ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ನಿಮಗೂ ಬೇಕಂದ್ರೆ ಒಂದು ವೇಳೆ ಅವರ ಗಾನು ಕಲೆಕ್ಷನ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗ್ಬಿಟ್ಟು DM ಮಾಡಿ, ಅವ್ರ ಪೇಜಲ್ಲಿ ಇನ್ನೂ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ನಿಮಗೆ ಬೇಕಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಫಂಕ್ಷನ್ಸ್ಗೆ ಎಲ್ಲಾದರೂ, ಈಗ ಮದುವೆ ಫಂಕ್ಷನ್ಗಳಿನ್ನ ಆಗಸ್ಟಿಂದ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಒಂದು ರಿಚ್ ಲುಕ್ ಬೇಕಂದರೆ ಈ ಥರ ಜ್ಯುವೆಲರಿ ಎಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮ್ಯಾಟ್ ಫಿನಿಶಿಂಗು, ಯಾವುದೇ ಥರ ಆರ್ಟಿಫಿಷಿಯಲ್ ಥರ ಕಾಣಲ್ಲ, ಗೋಲ್ಡ್ ಥರನೇ ಇರುತ್ತೆ. ಹಾಗೆ ಇನ್ನೊಂದು ಸೆಟ್ಟನ್ನು ಇದು ತೊಗೊಂಡಿದ್ದೆ. ಇದು ಸಿಂಪಲ್ಲು, ಇಲ್ಲಿ ನೋಡ್ತಾ ಇರ್ಬೋದು, ಇದು ಸಿಂಪಲ್ ಆಗಿರುತ್ತೆ. ನಾವು ಸಿಂಪಲಾಗಿ ಹಾಕ್ಕೋಬೇಕು ಅಂದರೆ ಈ ಥರ ಜ್ಯುವೆಲರಿ ಇನ್ನೊಂದು ಸೆಟ್ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗುವ.